Hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಈಗ ಆಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಲ್ರಿ, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಾನು ಮಾರ್ಚ್ ತಿಂಗಳದಾಗ ನನ್ನ ಚಾನಲ್ನ ಓಪನ್ ಮಾಡೀನಿ ರೀ. ಇದು ಏಪ್ರಿಲ್ಗೆ 100 ಸಬ್ಸ್ಕ್ರೈಬರ್ ಆಗ್ಯಾರ ರೀ. ಇದೇ ಥರ ನಿಮ್ಮ ಸಪೋರ್ಟ್ ಸಿಗುತ್ತಾ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ. ನಾನೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ಅಂದ್ರೆ ನಿಮ್ಮ ಸಪೋರ್ಟ್ ಇಲ್ಲ ಏನೇನು ಮಾಡೋಕ್ಕಾಗಲ್ಲ ರೀ. ಆದಷ್ಟು ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಬಹಳ ಭಾಳ ನಿರೀಕ್ಷೆಯಲ್ಲಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮನೆಯವ್ರು ಬಂದ್ರಿ, ಅದಕ್ಕೆ ಅವ್ರಿಗೆ ಚಹಾ ಮಾಡಿ ಕೊಡತ್ತೀನಿ ರೀ. ಕೊಟ್ಟೀನಿ ರೀ ಚಹಾ ಮಾಡಿ. ಈಗ ನಾನು ಸ್ವಲ್ಪ ಚಹಾ ಕುಡಿದು, ಇನ್ನು ಹುಡುಗರು ಹೊರಗೆ ಕ್ರಿಕೆಟ್ ಆಟ ಆಡಕ್ಕೆ ಹೋಗ್ಯಾರ ರೀ, ಅವರು ಬಂದಿಲ್ಲ. ನಾನು ಅದಕ್ಕೆ ಸ್ವಲ್ಪ ಚಹಾ ಕುಡಿದು ಕೆಲಸ ಮಾಡ್ಬೇಕಂತೇಳಿ ಹಂಗೆ ಫೋನ್ ನೋಡ್ಕೊತ ಕೂತೀನಿ ರೀ. ಯಾಕಂದ್ರೆ ಲೈಟ್ ಹತ್ತೋದು ಆರೋದು ಮಾಡಾತಿದ್ದೀವಿ ರೀ. ಏನಾಗಿತ್ತನ ಅದು ಒಳ್ಳೆ ಮಳೆ ಅಲ್ಲೇ ಅವು ಪಕ್ ಪಕ್ ಮಾಡಾತಿದ್ವಾ ರೀ. ಹಂಗೆ ಮಾಡಿದ್ರೆ ಅವು ಬಲ್ಪು ಹೊಕ್ಕವೇನೋ ಅಂತಂದು ಅದನ್ನ ವಿಚಾರ ಮಾಡ್ಕೊತ ಕೂತಿದ್ದೀನಿ ರೀ. ಮೊನ್ನೆನೂ ಹಂಗಾಗಿತ್ತು ರೀ. ಅವು POP light ಹೋಗ್ಬಿಟ್ಟಿತ್ತು ರೀ ಹಂಗೆ ತೆಗದ್ಕ. ಅಕಸ್ಮಾತ್ ಬಂದಾರ ಮಾಡಬೇಕು ಅಂಥೇಳಿ ನಾನು ಬಂದ್ ಮಾಡಿದ್ದೀನಿ ರೀ. ಮತ್ತು ಆಮೇಲೆ ಕರೆಕ್ಟಾಗಿ ಹತ್ತಿದವು ರೀ. ಅಕಸ್ಮಾತ್ ಚಾರ್ಜರ್ ಲೈಟರ ಹಚ್ಚಿದ್ರಾತು ಅಂತೇಳಿ ಚಾರ್ಜರ್ ಲೈಟ್ ಹಚ್ಕೊಳತ್ತಿದ್ದೀನಿ ರೀ.
ಎಣ್ಣೆ ಕಾಯ್ಬೇಕಿನ್ನ.
ಫ್ರೆಂಡ್, 100 ಸಬ್ಸ್ಕ್ರೈಬರ್ಸ್ ನನಗೇನು ಕೊಡಿಸ್ತೀನಿ?
ಈಗ 100 ಆಗ್ಯಾವು, ಇನ್ನೂ ಆಗ್ಬೇಕು.
ನಿನ್ನ ವಿಡಿಯೋ ಇಷ್ಟಪಟ್ಟ ನೋಡಿ 100 ಆಗ್ಯಾವ, ನನಗೇನು ಕೊಡಿಸ್ತೀನಿ?
ಇನ್ನೂ ಆಗ್ಬೇಕಪ್ಪು, ಈಗ 100 ಆಗ್ಯಾವು.
ಅಕ್ಕ ಎಷ್ಟು ಜಲ್ದಿ ಅಕ್ಕ.
ಆದ್ಮೇಲೆ ಕೊಡಿಸ್ತೀನಲ್ಲ, ಆದ್ರೆ ಫಸ್ಟ್ ನಿನಗೆ ಕೊಡ್ಸೋದು.
ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬರ್ಸ್ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಏನಾದ್ರು ಹೊಸ ಸರ್ಪ್ರೈಸ್ ಸಿಗುತ್ತೆ ಫ್ರೆಂಡ್ಸ್. ನನ್ನ ಸಂಬಂಧ ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತಾರೆ ನಿನ್ನ ಸಂಬಂಧ. ನೀನು ನಾ ಮಾಡೋದಕ್ಕೆ ಏನಿಲ್ಲ, ನಿನ್ನ ಸಂಬಂಧ ಮಾಡಕನ ಅವರು.
ನನ್ನ ಮಾತು ಹಾಕೋ ನೋಡಿ.
ಹಾಂ, ನಾ ವಿಡಿಯೋ ಮಾಡಿದಕ್ಕೆ ಏನಿಲ್ಲ, ನೀ ಕೇಳಿ ಅಂತಾನ ಮಾಡ್ಬೇಕಣ ಅವರು.
ಹ್ಞೂ.
ಹ್ಞೂ. ನೋಡಮ್ಮ, ಆಲ ಬಡ ಬಡ 1000 ಆಲಿ.
ನಾನು ಚಂದ ಅದು ಇರಲಿ, ಈ ಚೋಡ ಮಾಡ್ತೀವಿ, ಚೋಡದ ಬಜ್ಜಿನೂ ಬೇಕು ನಮಗೆ.
ಬಜ್ಜಿನೂ ಬೇಕಾ?
ಹ್ಞೂ, ಚೋಡ.
ಒಟ್ಟು ದಿನ ಒಂದೊಂದು ಏನ ಅಂತಾರಲ್ಲ.
2 ತಿಂಗಳು ಸರ್ ಸುಟ್ಟಿ ಎಲ್ಲಿ ಕೊಟ್ಟೈತಿ.
ಹಾಂ, ಇಂಥ ತಿನ್ನಾಕ ಕೊಟ್ರನ?
ಹ್ಞೂ.
ಹ್ಞೂ, ಹಾಂ, ಹೌದಕ್ಕ.
ಮಿರ್ಚಿ ಬಜ್ಜಿನೇ ಬೇಕು ಅದ್ರಾಗ.
ಮಿರ್ಚಿ ಬಜ್ಜಿ ಯಾಕೆ ಮಾಡೋಕು, ಇದ್ರ ಜೊತೆ ಮಾಡಬೇಕಂತ ಏನ್ರ ರೂಲ್ಸ್ ಐತೆ?
ಹ್ಞೂ.
ಹಾಂ, ಹೌದೌದೌದು.
ಚೋಡದ ಬಜ್ಜಿ ತಿಂದ್ರೆ ಟೇಸ್ಟ್.
ಒಟ್ಟು ಬೇಷ ಆಗ್ಬಿಡತ್ ನಿಮಗೆ. ಸಾಲ ಯಾಕಾರ ಸೂಟಿ ಕೊಡೋದಂತೇನು.
ಒಗ್ಗರಣೆ.
ಹ್ಞೂ, ಮುಗೀತು.
ಚೋಡ ಮುಗಿತಿ, ನೆಕ್ಸ್ಟ್ ಬಜ್ಜಿ ಮಾಡು.
ಹ್ಞೂ, ಬಜ್ಜಿ ಚೋಡ ಬರೇ ಇದನ್ನ ಮಾಡ್ತೀನಿ, ಬ್ಯಾರೆ ಕೆಲಸ ಏನೂ ಇಲ್ಲ ನೋಡು.
ಹ್ಞೂ. ಹ್ಞೂ.
ಸಕ್ಕರೆ ಪುಡಿ ಮ್ಯಾಲ ಐತನ, ತಗೋತಪ್ಪ.
ಇದು ಸಕ್ಕರೆ ಪುಡಿ ಅದಕ್ಕೆ ಹಾಕೋದು?
ಸಕ್ಕರೆ ಪುಡಿ ಹಾಕ್ಬೇಕಂತ ನಿಮ್ಮ ಅಜ್ಜಿ ಹಾಕ್ತಿದ್ಲು, ಅದನ್ನು ನಾನು ಹಾಕೀನಿ. ಏನೋ ಸಕ್ಕರೆ ಪುಡಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರ್ತಂತ ಅದಕ್ಕೆ ಹಾಕೀನಿ.
ಹಾಕಿದ ಟೇಸ್ಟ್ ಬರಲ್ಲ.
ಏನೋ ಗೊತ್ತಿಲ್ಲ, ಅಂದ್ರೆ ಉಪ್ಪು ಹಾಕಿರ್ತೀವಲ್ಲ, ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸ್ವೀಟ್ ಸ್ವೀಟನು ಅನಿಸುತ್ತೆ, ರುಚಿ ಭಾಳ ಆಕ್ಕವು, ಮತ್ತೇನಿಲ್ಲ.
ಹ್ಞೂ. ನೋಡೋಕೆ ಎಷ್ಟು ಟೇಸ್ಟ್ ಅಂತ.
ನೋಡಿದ್ರೆ ಟೇಸ್ಟ್ ಬಂದ್ಬಿಡುತ್ತನ.
ತಿಂದ್ರೆ ಎಷ್ಟು ಟೇಸ್ಟ್ ಐತಿ. ನೀವು ಮಾಡ್ಕೊಂಡು ತಿನ್ರಿ ಫ್ರೆಂಡ್ಸ್.
ಮೆಣಸಿನ್ಕಾಯಿ ಬಜ್ಜಿ.
ಬಜ್ಜಿ ಮೆಣಸಿನ್ಕಾಯಿ.
ಇಲ್ಲ, ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ಎಣ್ಣೆ ಕಾದೈತೆ ನೋಡಲೆ.
ಕಾಯ್ದೈತಿ.
ಡನ್.
ಹ್ಞೂ.
ತಂದೆ ಅಲ್ಲ. ಹಾಂ, ಜಾಸ್ತಿ ಸ್ವಲ್ಪ ತಂದಿ.
ಹ್ಞೂ. ಇಲ್ಲ.
ಕೊಡ್ತಾರೆ. ಹೇಳದಷ್ಟು. ಮನು ಎಲ್ಲ? ಬಜ್ಜಿ, ಚೋಡ, ಮತ್ತ?
ಪಾನಿಪುರಿ, ಗೋಬಿ.
ಅದೊಂದು ಉಳ್ದೈತಿ ಈಗ.
ಗೋಬಿ ಮುಗ್ದೈತಿ, ಇನ್ನೊಂದು ಉಳಿದಿದ ಪಾನಿಪುರಿ. ಅದಾತನ್ ಸೋಡಾ.
ಅದ ಸೂಟ್ಯಾಗ ತಿಂದು ತಿಂದು ಮತ್ ದಪ್ಪ ಆಗತ್ ನೋಡು.
ಈಗ ತಳ್ಳಗದೀನಿ.
ಹ್ಞೂ, ತಳ್ಳಗದಿ.
ಓನ್ಲಿ 1 kg.
ನೋಡಿ, ಹಿಂಗಾಗ್ಯಾನ.
ಸೇಮ್ ಬಜ್ಜಿ ಕಣಕ್ಕಂತ.
ಮತ್ ಬಜ್ಜಿ, ನಾವು ಬಜ್ಜಿ ಕಂಡಾಗ ಕಾಣ್ತಾವು. ಬಾರಿ ಇದಿ ಮಗ ನೀನು.
ಚಂದದೇನ?
ಯಾರು?
ಹಾಂ.
ನೀನು ಚಂದಿಲ್ಲಪ್ಪ.
ಚಂದದ ಕಬಿ ನೋಡಿ ಸಬ್ಸ್ಕ್ರೈಬರ್ಸ್ ಆಗ್ಯಾರ.
ಓ, ಏನ್ ಇಡೋದ ಭಾಳ ಕಾಣಿಸ್ಕೊಳದ ಇಲ್ಲಿ.
ಅದ
ನಿನ್ನ ಹೆಂಗ್ ನೋಡ್ತಾರ?
ಕಾಣಿಸ್ಲಾರ್ದಕ್ಕ 100 ಸಬ್ಸ್ಕ್ರೈಬರ್ಸ್ ಆಗ್ಯಾರ.
ಕಂಡ್ರ?
ಕಂಡ್ರ.
ಒಂದ ಹಾಕಿದ್ದಿಲ್ಲ?
ಇಲ್ಲ, 200 ಹಾಕಿದ್ದು ಇರ್ತೈತಿ ಈಗ.
ಹ್ಮ್ ಮಗ.
ನೋಡ್ಬೇಕಾರಿ.
ನೋಡ್ರಿ, ಚೋಡಾ ಬಜ್ಜಿ ತಿಂದು ಮುಗ್ಸ್ಯಾರ್ರಿ. ಹೊರಗೆ ಗಾಳಿ ಕುಂದಿರ್ತೀವಿ ಅಂತ ಹೋಗ್ಯಾರ. ಅಲ್ಲಿ ಟೈಮು 8 ಗಂಟೆ ಯಾಕೆ ಬಂದೈತ್ರಿ ಈಗ. ಅಕ್ಕ ನಾನು ಸ್ವಲ್ಪ ಹೊತ್ತು ಹೊರಗೆ ಗಾಳಿ ಕೂತು ಬರ್ತೀನಿ ರೀ. ಅಡಿಗೆಲ್ಲ ಐತೆ ರೀ, ಮಧ್ಯಾಹ್ನ ಮಾಡಿದ್ದೈತಿ. ಹಿಂಗಾಗಿ ನಾನು ಸ್ವಲ್ಪ ಹೊತ್ತು ಹೊರಗೆ ಗಾಳಿಗೆ ಕುಂದಿರ್ತೀನಿ. ಸೊಳ್ಳೆ ಭಾಳ ಆಗ್ಬಿಟ್ಟವ್ರಿ. ನೋಡ್ರಿ, ಗಿಡದಾಗ ಒಂದು ಎಲೆ ಅಳಗಾಡ್ತಾವ ರೀ. ನೋಡ್ರಿ, ಒಳಗೆ ಸೆಕೆ ಭಾಳ ಅಂದ್ರೆ ಭಾಳ ಐತೆ ರೀ. ಅದಕ್ಕೆ ಸ್ವಲ್ಪ ಹೊರಗರ ಬಂದ್ರೆ ಚಂತನ ಫ್ಯಾನಿನ ಗಾಳಿನ ರೀ. ಇಷ್ಟೊತ್ತಿನಾಗಾರ ಗಾಳಿ ಐತನ ಸ್ವಲ್ಪ ಹೊತ್ತು ಹೊರಗೆ ಬಂದು ಕುಂತ್ರಾತಂತ ಹೊರಗೆ ಬಂದೀವಿ ರೀ. ಸ್ವಲ್ಪ ಗಾಳಿನೇ ಇಲ್ಲ, ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಅದಾವೆ ರೀ. ಸಾಕಾಗೈತಿ. ಬ್ಯಾಸ್ಗೆ ಬಂತಂದ್ರೆ ಮನುಷ್ಯಾಗ ಎಲ್ಲದು ಪ್ರಾಬ್ಲಮ ನೋಡ್ರಿ. ನೋಡ್ರಿ, ಯಾವ ಮನೆ ಇಲ್ಲ ನೋಡ್ರಿ. ಹೊಸ ಲೇಔಟ್ ರೀ ಇದು. ಈಗ ಒಂದೊಂದು ಸ್ಟಾರ್ಟ್ ಮಾಡ್ಯಾರ ರೀ. ನೋಡ್ಬೇಕ್ರಿ, ಇನ್ನು ಬರ್ಬರ್ತಾ ಅಕ್ಕಾವ ಏನು ಮಾಡ್ತಾವೆ. ಬರ್ರಿ, ಅಲ್ಲಿ ಹೊರಗೆ ನಮ್ಮ ಹುಡುಗರು ಅಷ್ಟ್ರು ಅವ್ನ ಫ್ರೆಂಡ್ಸ್ ಅವ್ರು ಬಂದಾರ, ಚೀಟಿ ಆಟ ಆಡಾಕ್ತಾರಂತ ನೋಡುನ್ ಬರ್ರಿ.
ಶರತ ಶರತ
ಮಕ್ಕಳೆಲ್ಲ ಯಾವ ಆಟ ಆಡಾಕ್ತಾರ ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ.
1000 900. ಏ ಬೇಡ, 5000 900.
ಅವರು ಕ್ರಿಕೆಟ್ ಎಲ್ಲ ಆಡಿ ಬಂದು ಸುಮ್ಮ ಕುಂತ್ಕೊ ಚೀಟಿ ಆಟ ಆಡೋಣ ಬಾ ಅಂತ ಆಡಾತಿದ್ದೆ ರೀ.
5000, 2000, 1000, 900, 500, 0.
ಕರೆಕ್ಟ್.
ಇಲ್ಲೇ ನಮ್ಮ ಮನೆ ಹತ್ರ ಯಾವ ಮನೆ ಇಲ್ಲಲ್ರಿ.
ಏ ಬಾರ್ರಿ.
ಹಿಂಗಾಗಿ ಅವಾಗ ಹುಡುಗರ ನಮ್ಮ ಹುಡುಗ ಇಲ್ಲದಾನ ಅಂತೇಳಿ ಇಲ್ಲೇ ಬರ್ತಾರೆ ರೀ ಅವ್ರು. ಇವ್ನ ಕಳ್ಸಂಗಿಲ್ಲ ರೀ ನಾನು. ಆ ಹುಡುಗರು ಯಾಕೆ ಕಳ್ಸಂಗಿಲ್ಲ ಅಂದ್ರಿ ನಾನು, ಹೊತ್ತಾಗತ್ತೆ ಒಬ್ಬನ ಅಕ್ಕನ ಅಲ್ಲಿಂದ ಬರಾಕ ಅನ್ನೋದಕ್ಕೆ ಕಳ್ಸಂಗಿಲ್ಲ ರೀ. ಆ ಹುಡುಗರು ಹೊಸ್ರು ಕೂಡಿ ಈ ಕಡೆನೇ ಆಟ ಆಡಕ್ಕೆ ಬಂದಿರ್ತಾರೆ ರೀ ಅವರು. ನೀನು ಆಡ್ತೇನ ಬಾ.
ಹೋಯ್ತು ನಮ್ಮನ್ನ ಬಸುತ್ತ.
ಕಡಿತನ್ರಿ ಅದು?
ಹೋಪಿ ಬಿಚ್ಚಿ ಬಿಟ್ರೆ ಏನು ಮಾಡಲ್ಲಪ್ಪಿ, ಕಟ್ಟಿದಾಗ ಹಂಗತೆ ಒದರ್ತೈತೆ ಅದು.
ಕಡಿತನ್?
ಬಿಚ್ಚಿ ಬಿಟ್ರೆ ಸುಮ್ಮನೆ ಆಕೈತಿ.
ಬಡ ಬಡ ಕೊಡು. ಒಬ್ಬರು ಬರ್ತಾ ಮೂಸ್ ಬಿಡ್ತಾ ಆಮೇಲೆ.
ಕಡಿತ.
ಇಲ್ಲ, ಮೂಸ್ ಹೋಗಿ.
ನಮ್ದು ಹಿಂಗ ಪಗ್ಗಿತ್ರಿ, ಕಟ್ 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 ಒದರ್ತೈತ್ರಿ, ಬಿಚ್ಚಿ.
ಅವು ಇದು ಬಿಚ್ಚಿ ಬಿಟ್ರೆ ಏನು ಮಾಡಿ ಇವ್ರು ಅಂಜ್ತಾರೆ, ಏನಾಗಲ್ಲಪ್ಪ ಅಂದ್ರೆ ಅಂಜ್ತಾರೆ.
ಅದಲ್ಲ, ಬಿಚ್ಕೊಂಡಿತ್ತ ಬರ್ತೈತಿ ಅದು. ಅವ ಬಿಚ್ಕೊಂಡಿತ್ತ.
ದೊಡ್ಡದೈತೆ ಅದು, ಮ್ಯಾಗ ತಳ ಕೂಡ ಅಡ್ಡಾಡ್.
ಏಯ್, ನೀ ಎದಕ್ ತೋರ್ಸು?
ಕೈ ಬರ್ ನೋಡ.
ಏಯ್.
ಕೊಡ್ರಿ ಜಲ್ದಿ. ಇವಾಗ ಕೊಡೋಲ್ಲ, ನಾಲ್ಕು ಕೊಟ್ಟು ಭಾಳ ಆತು.
ಏಯ್, ಇಲ್ಲ, ಹಂಗಲ್ಲ, ಆಡಿ ಹೊರಗ ತೆಗಿತಿ ನೋಡು. ಏಯ್.
ಅಲ್ಲಿ ಬೀಳುತ್ತೆ. ಅದಕ್ಕೆ ಜಾಸ್ತಿ
ಒಬ್ರು ಕೊಡೋಲ್ವ?
ಬೆತ್ತ ಮೇಲೆ.
ಅವ್ ಕೊಡ್ತಾನಂದ್ರ ಇಲ್ಲೇ ಬೀಳುತ್ತೆ. ಅವನ ನೋಡಕ್.
ನೋಡಿ ಜಿಗದ್ ನೋಡ್ತಾನ ಹಂಗ ಆಗ ಆಗ.
ಅವ್ನು ಕುಡಿಸ್ ಈಗ.
ನೀ ಅವನ ಕುಡಿಸ್ದು.
ಹೇಳ್ತ ನೀ ಕೊಟ್ಟಿದ್ ನೆನಪೈತಿಲ್ಲ ಈಗ?
ಹೋಗ್ಬಾರದ್ರ.
ನೋಡ. ಚೀಟಿ ಕೊಡು.
ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ.